ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ರಾಷ್ಟ್ರಗಳಿದ್ದಾವೆ, ಸೌದಿ ಇದಾವೆ, ಬೇಕಾದ ಪಾಕಿಸ್ತಾನ ಇದೆ, ಬಾಂಗ್ಲಾ ಇದೆ, ಎಲ್ಲಿ ಬೇಕಾದ್ರೂ ಬದುಕ್ಬೋದು ಅವರು.
ಯಾವ್ದು? ಸಚಿನ್ ಫೋನ್ ಮಾಡಿ. ನಾನು
ನಾವು ಈ ದೇಶದಲ್ಲಿ ಹುಟ್ಟಿರೋರು, ನಾವೇ ಇಲ್ಲಿ ಬದುಕಬೇಕು. ನಾವೇ ನಿಮ್ ಬದುಕಬೇಡಿ ಅಂತ ಹೇಳಿಲ್ಲ.
ಸಚಿನ್ ಫೋನ್ ಮಾಡಿ.
ಮಾನ ಮರ್ಯಾದೆಯಾಗಿ ಇಲ್ಲಿನ ಅನ್ನ ತಿಂತೀರಾ, ಇಲ್ಲಿ ನೀರು ಕುಡಿತೀರಾ, ಮೋದಿ ಕೊಡೋ ರೇಷನ್ ತಗೊಂತೀರಾ, ಎಲ್ಲ ಮಾಡ್ತೀರಾ. ಆದ್ರೆ ವಿರೋಧಿ ಕೆಲಸವನ್ನ ನೀವು ಮಾಡ್ತೀರಾ. ಇದು ನಾಚಿಕೆಗೇಡು. ಇದಕ್ಕೆ ಸರಿಯಾದ ನೀವು ಅವ್ರಿಗೆ ಶಿಕ್ಷೆ ಕೊಟ್ಟಿಲ್ಲ ಅಂದ್ರೆ ನಾವು ಇನ್ನೂ ದೊಡ್ಡ ಪ್ರಮಾಣದ ಪ್ರತಿಭಟನೆ ಮಾಡ್ತೀವಿ ಅಂತ ನಾವು ಇವತ್ತು ಮನವಿ ರಾತ್ರಿನೇ ನಾವು ಬಂದು ಕಂಪ್ಲೇಂಟ್ ಕೊಟ್ಟಿದ್ದೀವಿ.
ಕಡೆ ಬನ್ನಿ ನೀವು.
ಅವರು ಹೇಳಿದರು, ಬೆಳಗ್ಗೆ 10 ಗಂಟೆವರೆಗೂ ನಮ್ಗೆ ಸಮಯ ಕೊಡಿ, ನಾವು ಅರೆಸ್ಟ್ ಮಾಡ್ಕೊಂಬತ್ತೀವಿ, ಯಾರೇ ಇರಲಿ ಇದ್ರ ಹಿಂದೆ ಅಂತ.
ಹಾಗೆ ಸರ್, ಇಲ್ಲಿ ಬನ್ನಿ.
ಮಾಡ್ಕೊಂಬಂದವ್ರೆ. ಯಾರೋ ಮೈನರ್ ಅಂತ ಇಬ್ಬರನ್ನ ಅಂತ ಮಾಡ್ಕೊಂಬಂದವ್ರು, ಇನ್ನಿಬ್ಬರು ಮೇಜರ್ ಅಂತ ನಾಲ್ಕು ಜನ ಮಾಡ್ಕೊಂಬಂದವ್ರು. ಅವ್ರು ನಿಜವಾಗ್ಲೂ ಅವ್ರ ಹಿಂದೆ ಯಾರವ್ರೆ? ಸಿದ್ದರಾಮಯ್ಯನವ್ರು ಅವರ, DK ಇದಾರೋ, ಯಾರವ್ರೆ ಅನ್ನೋದು ನಮ್ಗೆ ಗೊತ್ತಾಗ್ಬೇಕಲ್ಲ. ಕಾಂಗ್ರೆಸ್ ಮನಸ್ಥಿತಿ ಏನಂದ್ರೆ ಇದೆ ಎಲೆಕ್ಷನ್ ಟೈಮಲ್ಲಿ. ಯಾಕಂದ್ರೆ ನಾವು ಯಾರು ಮನೆಗೆ ಹೋದ್ರು ಮೋದಿ ಅಂದ್ರೆ ಕರೆದು ಒಳಗಡೆ ಕುಂಡಿಸ್ತಾರೆ. ಆ ಸ್ಥಿತಿ ಇದೆ ಇವತ್ತು ಕರ್ನಾಟಕದಲ್ಲಿ, ಆ ಸ್ಥಿತಿ ಇದೆ ಈ ನಮ್ಮ ವಿದ್ಯಾರಣ್ಯಪುರದಲ್ಲಿ. ಇದನ್ನು ಕದಲ್ಬೇಕಲ್ಲ. ಈ ಯಾರಿಗೋ ಒಂದು ನಾಲ್ಕು ಜನ ಕಾರ್ಯಕರ್ತರಿಗೆ ಎದುರಿಸ್ಬಿಟ್ರೆ, ಇಲ್ಲ ಯಾರೋ ರಾಮ ಭಕ್ತರಿಗೆ ಎದುರಿಸ್ಬಿಟ್ರೆ ಇವ್ರು ಮನೆ ಬಿಟ್ಟು ಈಚೆ ಬರಲ್ಲ. ಅವ್ರ ತಂದೆ ತಾಯಿ ಹೇಳ್ತಾರೆ ನನಗೆ, ಬೇಡ ಶಾಲು ಹಾಕ್ಬೇಡಪ್ಪ, ಅವ್ನು.